ಎಲ್ಲರಿಗೂ ಪ್ರೀತಿಯ ನಮಸ್ಕಾರಗಳು ಇವತ್ತು ಯಾರಿಗೆ ಖುಷಿ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ ನಿರ್ಮಾಪಕರಿಗಾಗ್ಬೋದು ಅಥವಾ ನಟನಿಗಾಗ್ಬೋದು ಅಥವಾ ಡೈರೆಕ್ಟರ್ಗಾಗ್ಬೋದು ಇವರೆಲ್ಲರಿಗಿನ್ನ ತುಂಬ ಖುಷಿಯಾಗಿದ್ದು ನನಗೆ ಸ್ನೇಹಿತರೆ ಈ ಸಿನಿಮಾ ಸ್ಟಾರ್ಟ್ ಆಗೋಕ್ಕಿಂತ ಮೊದಲು ಸ್ಕ್ರಿಪ್ಟು ಇದ್ರು ಆವಾಗ ಹೀರೋ ಬಗ್ಗೆ ತಿಳ್ಕೊಂಡೆ ಮಂಜುನಾಥರ ಬಗ್ಗೆ ತಿಳ್ಕೊಂಡೆ ನೀವೆಲ್ಲರೂ ಬರೀ ಟ್ರೈಲರ್ ನೋಡ್ತಾ ಇದ್ದೀರಾ ಹಾಡ್ ನೋಡ್ತಾ ಇದ್ದೀರಾ ಹೀರೋ ನೋಡ್ತಾ ಇದ್ದೀರಾ ನಿರ್ಮಾಪಕ ನೋಡ್ತಾ ಇದ್ದೀರಾ ಆದರೆ ಅದರಿಂದ ಇರುವಂಥ ದುಃಖ ನೀವು ಯಾರು ಗೊತ್ತೇ ಕಾಣಿಸೋದೇ ಇಲ್ಲ ಯಾಕಂದರೆ ಈ ಸಿನಿಮಾ ಇವತ್ತು ಇಲ್ಲಿ ತನಕ ಬರೋಕ್ಕೆ ಆಗ್ಬೋದು ಅಥವಾ ಅವ್ರು ಆಗ್ಬೋದು ಅಥವಾ ಹೀರೋ ಆಗ್ಬೋದು ಎಷ್ಟು ನೊಂದಿದ್ದಾರೆ ಎಷ್ಟು ಬೆಂದಿದ್ದಾರೆ ಎಷ್ಟೆಲ್ಲ ಅವಮಾನ ಆಗಿದೆ ಅದನ್ನು ನಾವು ಹತ್ತಿರದಿಂದ ತುಂಬ ಇಂಚಿಂಚು ನೋಡಿದ್ದೀನಿ ಕಾರಣ ಇಷ್ಟ ಸ್ನೇಹಿತರೆ ಸಿನಿಮಾದಲ್ಲಿ ಒಂದು ಕುಟುಂಬ ಥರ ಕೆಲಸ ಮಾಡಬೇಕು ಇಲ್ಲಿ ಅದನ್ನು ಬಿಟ್ಟು ಎಲ್ಲರೂ ಟೆಕ್ನಿಷಿಯನ್ ಆಗ್ಬೋದು ಚಿತ್ರತಂಡ ಯಾರು ಬೇಕಾರಾಗ್ಬೋದು ಸಣ್ಣ ಮಕ್ಳ ಥರ ಇಗೋ ಇಂದ ಆಟ ಮಾಡ್ತೀರಾ ನಿಮ್ಮ ಇಗೋಯಿಂದ ಸಿನ್ಮಾ ಇಂದ ಒಂದು ವರ್ಷದ ಸಿನಿಮಾ ಮುಗಿದು ಐದು ವರ್ಷ ಆಗುತ್ತೆ ಪ್ರೊಡ್ಯೂಸರ್ ಗತಿ ಏನಾಗಬೇಕು ಆರ್ಟಿಸ್ಟ್ ಗತಿ ಏನಾಗಬೇಕು ಎಲ್ಲರೂ ಅಷ್ಟೇ ಸ್ನೇಹಿತರೆ ನಾನು ಒಬ್ಬ ನಿರ್ಮಾಪಕ ಆಗಿದ್ದೆ ಒಂದು ಸಿನಿಮಾನು ಮಾಡಿದ್ದೀನಿ ಇದು ಸಿನ್ಮಾ ಟೀಮ್ ಆಗಿರೋದ್ರಿಂದ ನಿಮ್ಮಲ್ಲಿ ಕೈ ಕೇಳ್ಕೊತೀನಿ ಯಾವುದೇ ಸಿನಿಮಾನ ಒಪ್ಕೊಳ್ಳುವಾಗ ತುಂಬ ಪ್ರೀತಿಯಿಂದ ಬರ್ತೀರಾ ತುಂಬ ಒಂದು ನೀವು ತೋರಿಸೋ ಪ್ರೀತಿಗೆ ನಾವು ಶರಣಾಗಿ ಬಿಡ್ತೀವಿ ನಿರ್ಮಾಪಕರು ಆದರೆ ಸಿನಿಮಾ ನಿಮ್ಮಿಂದ ನಿಮ್ಮಿಂದಾಗೋಂಥ ನೋವು ಇದೆಯಲ್ಲ ಶಾಪ ಇದೆಯಲ್ಲ ಆ ದುಃಖನ ನಮ್ಮೊಬ್ಬನ ಮಾತ್ರ ಗೊತ್ತು ಈ ಈ ಕಾರ್ಯಕ್ರಮಕ್ಕೆ ನಾನು ತಡವಾಗಿ ಬಂದೆ ಕಾರಣ ಇಷ್ಟೇ ಬರೋದೋ ಬೇಡ ಅಂತ ಯೋಚನೆ ಮಾಡ್ತಾ ಇದ್ದೆ ಯಾಕೆಂದ್ರೆ ಮಂಜುನಾಥ್ ಅವರು ಸಿಗ್ತಾ ಸಿಗ್ತಾಯಿದ್ವಿ ದಿವಸ ಅಳ್ತಾಯಿದ್ರು ಅವರು ಮೋಸ್ಟ್ಲಿ ಬಾಡಿ ವೇಟ್ ತೊಂಬತ್ತು ಕೆ ಜಿ ಇತ್ತು ಸಿನಿಮಾ ಶುರು ಮಾಡಿದಾಗ ಈಗ ಅರವತ್ತೈದು ಕೆ ಜಿ ಬಂದಿದ್ದಾರೆ ಇದು ಇದು ಯೋಚನೆ ಇದನ್ನು ನಾವೆಲ್ಲ ಚಪ್ಪಾಳೆ ಹೊಡಿತೀವಿ ಬೊಕೆ ಕೊಡ್ತೀವಿ ಎಲ್ಲ ಕೇಕೆ ಹಾಕ್ದೆ ನತ್ತೀವಿ ಓಡೋಗಿಬಿಡ್ತೀವಿ ಆದರೆ ಒಂದು ತಾಯಿ ಮಗುನ ಜನ್ಮ ಕೊಡೋಕ್ಕೆ ಬರೀ ಒಂದು ಮಗು ಕಾಲದಲ್ಲಿ ಓದಿತದೆ ಅಷ್ಟು ಮಾತ್ರ ಯೋಚನೆ ಮಾಡ್ತೀವಿ ಇಲ್ಲಿ ಒಬ್ಬ ನಿರ್ಮಾಪಕನಿಗೆ ಇಡೀ ಚಿತ್ರತಂಡ ಎಲ್ಲೆಲ್ಲಿ ಬೇಕೋ ಹೆಂಗೆ ಬೇಕೋ ಹಂಗೆ ಓದಿತಾನೆ ಇರ್ತದೆ ಅದೆಲ್ಲ ತಡ್ಕೊಂಡು ಕಷ್ಟಪಟ್ಟು ಇವತ್ತು ಈ ಮಟ್ಟಕ್ಕೆ ಬಂದಿದ್ದಾರೆ ಅಂದರೆ ನಿಜವಾಗ್ಲೂ ನಾನು ಮಂಜುನಾಥವ್ರಿಗೆ ಹಾಗೂ ಗಿರೀಶ್ ಅವ್ರಿಗೆ ಥ್ಯಾಂಕ್ಸ್ ಹೇಳಬೇಕು ಯಾಕೆಂದರೆ ಅವ್ರು ನೋವ್ರು ಅವ್ರು ಎಲ್ಲೂ ಹೇಳ್ಕೊಳಕಾಗಲ್ಲ ಹೇಳ್ಕೊಂಡ ಸಿನಿಮಾ ನಿಂಗೆ ಹೋಗುತ್ತೆ ಇವ್ನಿಗೆ ಮಾಡ್ದೆ ಸಿನಿಮಾ ನಿಲ್ಲಿಸ್ತಾನೆ ಒಪ್ಕೊಳಕ್ ಬಂದಾಗ ಮಗು ಥರ ಇರ್ತಾರೆ ಮೇಲೆ ನಾಟಕ ಮಾಡ್ತಾರೆ ಇದು ಬೇಡ ಸ್ನೇಹಿತರೆ ನೀವೆಲ್ಲರೂ ಒಂದು ಟೀಮ್ ಥರ ಕೆಲಸ ಮಾಡಿ ಇನ್ನೂ ಹತ್ತಾರು ಸಿನಿಮಾಗಳನ್ನ ಕೊಡಿ ಯಾರನ್ನು ನೋಯಿಸ್ಬೇಡಿ ಹಿಂಸೆ ಮಾಡಬೇಡಿ ಜೊತೆಗೆ ಇವತ್ತು ನೀವೆಲ್ಲ ಖುಷಿ ಪಡ್ತಾಯಿದ್ದೀರ ನಿಮಗೆ ದುಃಖ ಆಗ್ತಾಯಿದೆ ಯಾಕೆಂದರೆ ಇನ್ನು ಮುಂದಕ್ಕೆ ಇದೆ ನಾನು ರಿಲೀಸ್ ಆಗಬೇಕು ಅಲ್ಲಿಂದ ತೊಂದರೆ ಕೊಡ್ತಾರೆ ಹಿಂಸೆ ಕೊಡ್ತಾರೆ ಬೇರೆ ಯಾರೂ ಬರೋಲ್ಲ ನಮ್ಮವರೇ ನಮ್ಮ ಜೊತೆ ಇರ್ತಾರೆ ನಮ್ಮ ಟೀಮ್ನವರೇ ಇದನ್ನು ತುಂಬ ನೊಂದು ಹೇಳ್ತಾ ಇದ್ದೀನಿ ಜೊತೆಗೆ ಈ ಒಂದು ಸಿನಿಮಾನ ಈ ಒಂದು ಮಟ್ಟಕ್ಕೆ ಇಲ್ಲಿದ್ದಂಗೆ ತೊಗೊಂಬೋದಕ್ಕೆ ಗಿರೀಶ್ ಅವ್ರ ಅಂದರೆ ನಾನು ಗಿರೀಶ್ ಅವರು ಭೇಟಿ ಮಾಡಲಿಲ್ಲ ಕಾರಣ ಇಷ್ಟೇ ಎಲ್ಲ ತಿಳ್ಕೊತಾ ಇದೆ ನಾನು ನೋಯ್ತಾ ಇದೆ ನಾನು ಬೇಯ್ತಾ ಇದೆ ತುಂಬ ಕಷ್ಟ ಸ್ನೇಹಿತರೆ ಯಾರು ತಪ್ಪು ಮಾಡಿದ್ರು ಅದು ಕೈ ತೋರಿಸಿದ್ರೆ ಸಿನ್ಮಾ ನಾಲ್ಕು ತಿಂಗಳು ಒಂದಿಗೂ ಹೋಗ್ತದೆ ಈಗೋನಾ ಕಣ್ಣ ಇಂಡಿ ಬಿಡಬೇಕು ಒಬ್ಬರೊಬ್ರು ವೇದಿಕೆ ಮೇಲೆ ಬಿಡಬೇಕು ಎಲ್ಲರೂ ಸೇರಿ ಒಟ್ಟಾಗಿ ಚಿಕ್ಕ ಹತ್ರ ಆಟ ಮಾಡೋದು ಬಿಡಬೇಕು ನಮ್ಗೆ ಇಡ್ಲಿ ಇಡ್ಲಿ ಕೊಡಲಿಲ್ಲ ಜಗಳ ನಮ್ಗೆ ಎಳ್ಳೀರ್ ಕೊಡಲಿಲ್ಲ ಜಗಳ ಕಡಲೆ ಬೀಜ ಕೊಡಲಿಲ್ಲ ಜಗಳ ಚಿಕನ್ ಕೊಡಲಿಲ್ಲ ಜಗಳ ಸರಿಯಾಗಿ ಕಾಫಿ ಕೊಡಲಿಲ್ಲ ಜಗಳ ನಮ್ಮ ಮನೇಲಿ ಕಾಫಿ ಎರಡು ಸರಿ ಎಲ್ಲ ಕ್ಲಾಸಲ್ಲಿ ಹೊಡಿತಾರೆ ಡಮಂಟಿ ಅಂಥದಲ್ಲಿ ಶೂಟಿಂಗ್ ಬಂದಾಗ ದೊಡ್ಡ ಜಗಳ ಮಾಡ್ತೀರಾ ಇವೆಲ್ಲ ಬೇಡ ಸ್ನೇಹಿತರೆ ನಾವೆಲ್ಲೋ ಒಂದು ಕುಟುಂಬ ಇನ್ನು ಬರೋ ಸಿನ್ಮಾಗಳಿಗೆ ನೀವೆಲ್ಲರೂ ಸೇರಿ ಒಟ್ಟಾಗಿ ಆಶೀವಾದ ಮಾಡಿ ನೀವು ಆಶೀರ್ವಾದ ಮಾಡಿದ ಮಾತ್ರ ಸಿನ್ಮಾ ಸಕ್ಸಸ್ ಆಗಿ ಸಾಧ್ಯವಾಗ್ತದೆ ಜೊತೆಗೆ ಇವತ್ತು ಗಿರೀಶ್ ಅವರು ಈ ಸಿನಿಮಾಗೆ ಪಾಪ ನಿರ್ಮಾಪಕರು ಆಗಬೇಕಂತ ಅಂದ್ಕೊಂಡು ಇರಲಿಲ್ಲ ನಾನು ಕ್ಷಮೆ ಕೇಳ್ತೀನಿ ಕರ್ಕೊಂಡೋಗಿ ಪರಿಚಯ ಮಾಡಿಸಿ ಇವರು ಒಳ್ಳೇತನ ನೋಡಿ ಚಿತ್ರತಂಡ ಚೆನ್ನಾಗಿದೆ ಏನೋ ಒಂದು ಒಳ್ಳೆದಾನ ಇರ್ತದೆ ಸಿನಿಮಾ ಹಿಟ್ಟಾಗತ್ತೆ ಅಂತೇಳಿ ಗಿರೀಶ್ ಅವರು ಎಷ್ಟೋ ಜನಕ್ಕೆ ಹೆಲ್ಪ್ ಮಾಡಿದ್ದಾರೆ ನಾನು ಒಬ್ಬ ನನ್ನ ಸಿನಿಮಾನು ಸಹ ನಿಲ್ಲಿಸ್ಕೊಟ್ರು ಅಂತ ಗಿರೀಶ್ ಅವರು ಇವತ್ತು ಈ ಸಿನಿಮಾಗೆ ಬೆನ್ನೆಲುಬಾಗಿ ನಿಂತು ಇವತ್ತು ಬಂದಿದ್ದಾರೆ ನಿಜವಾಗ್ಲೂ ಇವರೇ ಈ ಸಿನಿಮಾ ಸಕ್ಸಸ್ ಆಗಲೇಬೇಕು ಕಾರಣ ಇಷ್ಟೇ ನಿರ್ಮಾಪಕರು ಪಟ್ಟಂಥ ಶ್ರಮ ಇದೆಯಲ್ಲ ಅವ್ರ ಕ್ರೆಡಿಟು ಅವ್ರಿಗೆ ಹೋಗಬೇಕು ಯಾಕೆಂದರೆ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ ನಾನು ಚಾಮುಂಡಿ ಭಕ್ತ ನಾನು ಚಾಮುಂಡಿಲಿ ಕೇಳ್ಕೊತೀನಿ ಈ ಸಿನಿಮಾ ಹಿಟ್ ಆಗಲೇಬೇಕು ಹಿಟ್ ಹಾಗೆ ಆಗುತ್ತೆ ಹಾಗೆ ಆಗುತ್ತೆ ಸ್ನೇಹಿತರೆ ಜೊತೆಗೆ ನೀವೆಲ್ಲರೂ ಬಂದಿದ್ದೀರಾ ಮತ್ತೊಮ್ಮೆ ನೀವೆಲ್ಲರೂ ತುಂಬುದರಿಂದ ಪ್ರಾರ್ಥನೆ ಮಾಡ್ಕೊಳ್ಳಿ ಈ ಸಿನಿಮಾ ಇಟ್ಟಾಗಲಿ ಅಂತ ಕೇಳ್ಕೊತಾ ನಾನು ಮಾತನ್ನು ಮುಗಿಸ್ತೀನಿ ಜೈ ಚಾವಳಿ